ಗೇಟ್ ಹತ್ರ ಆಯೋಜನೆ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅನ್ನೋದು ಜಾಗ.
ದೂರ ಆಯ್ತಲ್ಲ ಅಂತ.
ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ಅದೇನೆ.
ಇದನ್ನ ಡಿ ಸಿ ಅವ್ರ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಸರ್ ನೀವು?
ಯಾರು ನಮ್ಮ ಎ ಡಿ ಸಿಗೇನೆ ಲಕ್ಷ ಲಕ್ಷ ಅಂತ ಅವರೇ ಇದು ಮಾಡ್ತಾ ಇದ್ದಾರೆ.
ಸರ್, ಸಾರ್ವಕಾಲಿಕವಾಗಿ ಇವತ್ತು ಅಷ್ಟು ಲಕ್ಷ
ಅಲ್ಲ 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 ಅಲ್ಲ, ನೀವು ಅನುಭವಸ್ಥರು, ನೀವು ಅನುಭವಸ್ಥರು, ಹಿಂದೆ ಸಮ್ಮೇಳನ ಮಾಡಿರೋ ಅಂಥವ್ರು.
ನಂದೇನು ಗೊತ್ತಾ? ಹಾಂ ಹ್ಞೂ
ಆ ನಿಮ್ಮ ಮಾತನ್ನ ಅವ್ರು ಕೇಳಲಿಲ್ಲ ಅಂದಮೇಲೆ ಆ ಲಕ್ಷ ಲಕ್ಷ ಅಂದ್ರೆ ಎಲ್ಲಿಂದ ಬರ್ತಾರೆ ಅಂತ ಜನ, ಇವರೇ ಎಲ್ಲ ಕರ್ಕೊಂಬರೋದು.
ಅವು ಕೇಂದ್ರದ ಅಧ್ಯಕ್ಷ ಹೇಳ್ತಾವ್ರಲ್ಲ ಲಕ್ಷ ಬರ್ತಾರೆ ಲಕ್ಷ. ಈ ಡಿ ಸಿ ಏನು ಮಾಡೋರು ಪಾಯಿ? ಕೇಂದ್ರದ ಅಧ್ಯಕ್ಷರೇ ಲಕ್ಷ ಬರ್ತಾರೆ, ಅಲ್ಲಿ ಲಕ್ಷ ಸೇರ್ಬಿಟ್ಟಿದ್ರು ಇಲ್ಲಿ ಲಕ್ಷ ಬರ್ತಾರೆ ಅಂತಾರೆ.
ಅದೇ ಸರ್, ಎಲ್ಲ ಎಲ್ಲ ಎಲ್ಲಾ ಕಾರ್ಯಕ್ರಮಗಳು ಒಂದೇ ವೇದಿಕೆಯಲ್ಲಿ ನಡೆಯಕ್ ಆಗೋದಿಲ್ಲ.
ಕೇಂದ್ರದ ಅಧ್ಯಕ್ಷ ನಾನೇ ಆಗಿದ್ರೆ ಈಗ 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 ಏನು ಹೇಳಿ ಸರ್,
ಬೇರೆ ವೇದಿಕೆಗಳು ಅಗತ್ಯ ಐತೆ. ಅಂದ್ರೆ ಎಲ್ಲಾ ಕಾರ್ಯಕ್ರಮಗಳು ಒಂದೇ ವೇದಿಕೆಯಲ್ಲಿ ಮಾಡಕ್ ಆಗೋದಿಲ್ಲ. ಆ ಒಂದೊಂದ್ ವೇದಿಕೆಗಳು ಒಂದೊಂದ್ ಕಡೆ ಇರ್ತವೆ. ಅಲ್ಲಿಂದ ಜನಗಳು ಹೋಗೋದು ಬರೋದು ಅವಕ್ಕೆಲ್ಲ ಸಾರಿಗೆ ವ್ಯವಸ್ಥೆ ಹೆಂಗೆ ಅಂತ ಸರ್, ಇದು
ಸಮಾನಾಂತರ ವೇದಿಕೆ ಮಾಡ್ಬೇಕಾಗಿತ್ತು
ಎಲ್ಲಿಗೆ?
ಪ್ರಾಬ್ಲಮ್ ಆಗಲ್ವ?
ಅಲ್ಲ, ಇಲ್ಲಿ ನೀವು ರೈತ ಸಭಾಂಗಣದಿಂದ ವಿವೇಕಾನಂದ ರಂಗಮಂದಿರಕ್ಕೆ ಹೋಗ್ಬೋದು, ಇಲ್ಲ ಅಂಬೇಡ್ಕರ್ ಭವನಕ್ಕೆ ಬರ್ಬೋದು, ಕಲಾಮಂದಿರಗಾರ ಹೋಗ್ಬೋದು. ಅಲ್ಲಿ ಚೆನ್ನಾಗಿ ನೀವು ಇದಕ್ಕೆ ಹೋಗೋಕ್ಕೆ ಇಲ್ಲಿಂದ ಹೋಗಿ ಅಲ್ಲೇನೋ ಬೇಸರ ಆಯ್ತಪ್ಪ, ತಕ್ಷಣ ಹೆಂಗೆ ಬರ್ತಾರೆ ಅವರು? ಆಮೇಲೆ ನಮ್ಮ ನಾಗರಾಜು ಹೇಳ್ತಾರೆ ನಾನು ಬಸ್ಗಳು ನಿಲ್ಲಿಸ್ಬಿಡ್ತೀನಿ ಅಂತಾರೆ ಎ ಡಿ ಸಿ.
ಹಾ ಯಾರು ಹೋಗಲ್ಲ
ಅದು ಎಷ್ಟು ಎಷ್ಟು ಸಾವಿರ ಬಸ್ ನಿಲ್ಸರ್ ಇವರಲ್ಲಿ? ನನಗೆ ಇವ್ರು ಹೇಳೋದು ನೋಡಿದ್ರೇ ಇದು ಯಾಕೋ ಇದು ನಾನು ಮಧ್ಯ ಹೋಗಿ ನಾನು ಮಾತಾಡೋದು ಇದು ಸರೋಗೋದಿಲ್ಲ, ಹೊಂದಾಣಿಕೆ ಆಗೋದಿಲ್ಲ ಅಂತ ನನಗೆ ಇದೊಂದು ಈ ಕಾರಣ ಆಯ್ತೇನೋ, ಅದನ್ನು ಅದೇ
ಅದನ್ನೇ ಹೇಳ್ತಾ ಇರೋದು ಸರ್.
ಸರ್, ಈಗ ಸಂವಾದದಲ್ಲಿ ಸಂವಾದದಲ್ಲಿ ಒಂದು ಗಂಭೀರ ಚರ್ಚೆ ಆಗಿದೆ ಸರ್.
ಬರಲಾಗಿ. ಹಾಂ
ಈಗೆಲ್ಲ ನಾವು ರೆಕಾರ್ಡ್ ಆಗ್ತಾ ಇದೆ.
ಹಾಂ ಹಾಂ
ದಯವಿಟ್ಟು ಇದನ್ನ ದನಿ ಎತ್ತಿ. ಸಾರ್ವಜನಿಕ ಹೇಳ್ತಾ ಇರೋದು ಅದು ಒಳ್ಳೆ ಪ್ಲೇಸ್ ಅಲ್ಲ, ಒಳ್ಳೆ ಪ್ಲೇಸ್ ಅಲ್ಲ, ಇದು ಮಾಡ್ಬೋದು, ಪ್ಲಾನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲೇ ಮಾಡ್ಬೋದಲ್ಲ ಸರ್, ಇಲ್ಲಿ
ಅಧಿಕಾರಿಗಳು ಪ್ಲಾನ್ ಮಾಡಕ್ಕೆ ಇಷ್ಟ ಇಲ್ಲ, ಅವ್ರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಸರ್ ಅಲ್ಲಿ.
ಮಂಡ್ಯ ವಿ
ಅದಿರಲಿ, ಐವತ್ತು ಎಕರೆಯ ಕಬ್ಬು ಬೆಳೆದಿರೋ ಕಬ್ಬನ್ಗೆ ಅದಕ್ಕೆ ದುಡ್ಡು
ಪರಿಹಾರ
ಪರಿಹಾರ
ಕೊಡೋಕೆ
ಪರಿಹಾರ ಕೊಡ್ತಾರೆ, ಪರಿಹಾರ ಕೊಡ್ತಾರೆ ಅವ್ರಿಗೆ.
ಕೊಡ್ತಾರಂತೆ, ಪರಿಹಾರ ಕೊಡ್ತಾರೆ, ಪರಿಹಾರ ಕೊಡ್ತಾರಂತೆ
ದೊಡ್ಡ ಪರಿಹಾರ ಕೊಟ್ಟಿದ್ದಾರೆ
ಹ್ಞೂ
ಸರ್. ಆಮೇಲೆ ಈ ಈಗ ಈಗ ಕೇಳಿ ಬರ್ತಾ ಇರೋ ಮಾತುಗಳೇನು ಅಂದ್ರೆ, ಆ ಈ ಸಮಿತಿಯವರು ಏನೇ ತೀರ್ಮಾನ ಸಲಹೆಗಳನ್ನ ಏನೇ ಕೊಟ್ರು ಸ್ವಾಗತ ಸಮಿತಿಯವರು ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದೇ ಅಂತಿಮ
ಫಂಕ್ಷನ್
ಫೈನಲ್.
ಆಗುತ್ತೆ ಅನ್ನೋದು.
ನಾವ್ ಯಾವುದು ಸುಮ್ಮನೆ ಸಮಿತಿಗಳೇನಿದೆ ಸರ್, ಉಪ ಸಮಿತಿಗಳು ಸುಮ್ಮನೆ ನಾಮಕಾವಸ್ಥೆ
ಈ ಸಲಹೆಗಳೆಲ್ಲ ಸುಮ್ನೆ
ನೆಪ ಮಾತ್ರ.
ಅಲ್ಲ, ಈಗ ಈಗ ನಾವೇನು ಗೊತ್ತಾ, ಸ್ವಾಗತ ಸಮಿತಿ ನಾವು ಇಲ್ಲೇ ಮಾಡ್ತೀವಿ, ನಾವು ಅಲ್ಲಿ ಹೊರಗಡೆ ಎಲ್ಲನೂ ಇದು ಮಾಡೋಕೆ ಆಗೋದಿಲ್ಲ ಅಂದ್ರೆ ಅವು ಒಪ್ಕೊಳ್ಳೇಬೇಕು ಕೇಂದ್ರ ಸಮಿತಿಯವನು.
ಇಲ್ಲ. ಅಲ್ಲ, ಅದು ಮಾಡ್ಬೇಕಲ್ಲ, ಆಗಲ್ವಲ್ಲ, ಜಾಗ ಅಲ್ಲಿ ಆಗೋದಿಲ್ವಲ್ಲ.
ಕೇಂದ್ರ ಸಮಿತಿಯಲ್ಲಿ ಲಕ್ಷ ಎಲ್ಲಿ ಕರ್ಕೊಬಂದನಂತೆ?
ಆ ಥರ ಡಿಕ್ಲೇಷನ್
ಅವ್ರಿಗೆ ಇವ್ರು ಸಪೋರ್ಟ್ ಕೊಡ್ತಾವ್ರಲ್ಲ, ಜಿಲ್ಲಾ ಮಂತ್ರಿ ಜಿಲ್ಲಾಧಿಕಾರಿಗಳು ಸಪೋರ್ಟ್ ಕೊಡ್ತಾವ್ರಲ್ಲ.
ಸರ್, ಎರಡು ಸ್ನೇಹಿತರು ಸಜೆಷನ್ ಕೊಟ್ಟರು, ಪಿ ಟಿ ಇದೆ ಇದಿದೆ ಫ್ಲೈಟ್ ಇತ್ತಲ್ಲ ಸರ್, ಪಿ ಟಿದು ಅದು ನೀವು ಜಾಗ ಅಳತೆ ಮಾಡಿಸಿ ಸರ್, ಅಲ್ಲಿ ಇಡೀ ವೇದಿಕೆ ಹಾಕ್ಬೋದು. ಪಕ್ಕಕ್ಕೆ ಬಂದ್ರೆ ಕಾಲೇಜ್ ಇದೆಯಲ್ಲ ಸರ್, ಅಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಬೋದು.
ಸಮಾನಾಂತರ ವೇದಿಕೆಗಳು ಮಾಡೋದು ಕಷ್ಟ.
ಆಯ್ತಾ ಸರ್? ಸಮಾನಾಂತರ ವೇದಿಕೆ ನೀವು ಹೇಳಿದ ಕಲಾಮಂದಿರ ಅಲ್ಲಿ ಎ ಸಿ ಇದೆ, ಅದಾಗುತ್ತೆ. ಆಮೇಲೆ ನಮ್ಮ ಹೋಟೆಲ್ ವ್ಯವಸ್ಥೆ ಪೂರ್ತಿ ರೌಂಡ್ ಆಗುತ್ತೆ. ಕೇಂದ್ರ ಸ್ಥಾನದಲ್ಲಿ ಇದ್ದಾಗ ಸರ್ ದೊಡ್ಡ ಸಂಭ್ರಮ, ಜನ ಬರ್ತಾರೆ, ಒಬ್ರು ಬರಲ್ಲ ಅಲ್ಲಿ ಜನ.
ಇಲ್ಲಿ ಇಲ್ಲಿ ಭಾಳ ಶಿಸ್ತಾಗಿ ನೀವು ಹೇಳ್ತಿರೋದು ನನ್ನ ಮನಸ್ಸು ಅದೇನೆ ಆಯಿತಾ.
ಹಾ
ಇಲ್ಲಿ P P S college hostel ಇದೆ, ವುಮನ್ಸ್ ಕಾಲೇಜ್ ಹಾಸ್ಟ್ಲ್ ಇದೆ, ನಮ್ಮ ಸೈನ್ಸ್ ಕಾಲೇಜು ಕಾಲೇಜು ರಜಾ ಮಾಡಿಬಿಟ್ರು ಅಂದರೆ ಇಡೀ ನಮ್ಮ ಕ್ಲಾಸ್ ರೂಮ್ಗಳಲ್ಲೆಲ್ಲ ಮಲ್ಕೊಬೋದು ಜನ
ಹೌದೌದು.
ಇಲ್ಲಿ ಲಕ್ಷ್ಮೀ ಜನಾರ್ದನ ಸ್ಕೂಲ್ ಸರ್.
ಇರ್ಬೋದು. ಅಲ್ಲಿ ನಮ್ಮವೆಲ್ಲ ಬಾತ್ರೂಮ್ಗಳು ಇವು ಎಲ್ಲ, ಲಕ್ಷ್ಮೀದೇವನ ಸ್ಕೂಲ್ ಇದೆ. ಇಷ್ಟೊಂದು ಶಿಕ್ಷಣ ಸಂಸ್ಥೆಗಳವೆ, ಇಷ್ಟು ಹಾಸ್ಟ್ಲ್ಗಳವೆ, ಕಾಲೇಜ್ಗಳವೆ, ಇವೆಲ್ಲನೂ ಅವತ್ತು ರಜಾ ಕೊಟ್ಟರು ನಾವು ಖಾಲಿ ಮಾಡಿಸ್ಕೊಂಡ್ರೆ ಅಲ್ಲ, ರಜಾ ಇರ್ತದೆ, ಮೂರು ದಿನ ರಜಾ ಇದ್ದೇ ಇರ್ತದೆ ಸಮ್ಮೇಳನಕ್ಕೆ.
ಇಲ್ಲ, ರಜಾನೇ
ಒಂದು ಎಷ್ಟು ಹತ್ತಿಪ್ಪತ್ತು ಸಾವಿರ ಜನ ಇಲ್ಲಿ ಉಳ್- ಉಳ್ಕೋತೀವಿ ಅಂದರು ಅಲ್ಲಲ್ಲಲ್ಲಲ್ಲಿ ವ್ಯವಸ್ಥೆಗಳಾಯ್ತವೆ. ಬಟ್ ಅಲ್ಲಿ ಅಷ್ಟು ಲಕ್ಷ ಜನಕ್ಕೂ ಅದು ಹೆಂಗೆ ರೂಮ್ಗಳು ಮಾಡಿ ಅಲ್ಲಿ ಲಾಡ್ಜ್ಗಳು ಮಾಡಿ ಆಮೇಲೆ ಅಲ್ಲಿಂದ ಕರ್ಕೊಬತ್ತೀವಿ ಅಂತಾರೆ.
ನೀವು ನೀವು ಇಷ್ಟೆಲ್ಲ ಹೇಳ್ತಾ ಹಿಂದಿನ ಯಾವುದೇ ಅನುಭವಗಳನ್ನ ಶೇರ್ ಮಾಡಲ್ಲ ಅಂತ ಹೇಳ್ತಾ ಇದ್ದೀರಿ. ಇದು ಪ್ರಚಾರ ಸಭೆ ಆಗೈತೆ ಹೊರತು ಸಾಹಿತ್ಯ ಆಸಕ್ತಿಗಳ ಸಭೆ ಆಗ್ತಾ ಇಲ್ಲ. ಪ್ರ- ಅದು ಆ ಉದ್ದೇಶವೇ ಮು- ಒಂದು ಕಡೆಗೆ ಬೇರೆ ಕಡೆ ಮುಖ ಮಾಡಿದ್ದೀರ ಅಂದಾಗ ಧ್ವನಿ ಎತ್ತಬೇಕಾದ್ರೆ ನೀವುಗಳು ಮೌನವಾಗಿರೋದು ಒಂಥರ ಆ ಸಾ- ಆ ಉದ್ದೇಶ ಅನುಭವಿಸೋರಿಗೆ.
ಅಲ್ಲ, ಈ- ಈಗ ನಾನು ಬೇಕಾದ್ರೆ ವೀರಪ್ಪನವ್ರು ಹಿಂಗಂದ್ರು ಅಂತ ಬೇಕಾದ್ರೆ ಬರೀರಪ್ಪ, ಲಕ್ಷ ಜನ ಬರುವುದಿಲ್ಲ, ಇಲ್ಲೇ ಮಾಡ್ಬೋದು, ಈ ಥರ ಆಯ್ತದೆ, ಎಲ್ಲ ವ್ಯವಸ್ಥೆಗಳು ಅನುಕೂಲ ಆಯ್ತದೆ, ಜಿ ಟಿ ವೀರಪ್ಪನವ್ರು ಅಂದರು ಈ ಥರ ಅಂತ ಬೇಕಾದ್ರೆ ನೀವು ಅದನ್ನು ನಾನು ಯಾರಿಗೂ ಕೇರ್ ಮಾಡೋದಿಲ್ಲ, ಆಯಿತಾ?
ಸಾಹಿತ್ಯಾಸಕ್ತಿಗಳನ್ನ ಎಲ್ಲಿಂದ ಅವ್ರಿಗೆ ಹೇಗ್ ರೀಚ್ ಆಗ್ಬೇಕು ಅನ್ನೋದಕ್ಕೆ ಒಂದು ಮಾಹಿತಿ ಇಲ್ಲ. ಒಂದ್ ಡ್ರಾಯಿಂಗ್ ಏನ್ ಪ್ಲಾನ್ ಮಾಡ್ತಾವೆ ಅನ್ನೋ ಒಂದ್ ಡ್ರಾಯಿಂಗ್ ಇಲ್ಲ. ಬರೀ ಸಮಿತಿಗಳು ಸಭೆಗಳು ಮಾಡ್ಕೊ ಮಾಡ್ಕೊ ಹೋಗ್ಬಿಟ್ಟು ಬರೀ ಇದ್ ಮಾಡಿ ಅದ್ ಮಾ- ಅದಲ್ಲ ಸರ್. ಈಗ ಉದ್ದೇಶ ಏನ್ ಸರ್? ಕನ್ನಡ ಸಾಹಿತ್ಯ ಸ- ಪರಿಷತ್ತಿನ ಉದ್ದೇಶ ಏನ್ ಸರ್? ಆ ಸ- ಅದು ಆ ಸಭೆ ಆಯೋಜನೆ ಉದ್ದೇಶ ಏನ್ ಸರ್? ಅದನ್ನ ರೀಚ್ ಆಗಕ್ಕೆ ಏನು ಪ- ಪರಿಶ್ರಮ ಮಾಡ್ತಾ ಇದೀವಿ, ಯಾವ ಡ್ರಾಯಿಂಗ್ ಮಾಡಿದೀವಿ, ಯಾವ ತರ ರೀಚ್ ಆಗ್ತೀವಿ, ಇದ್ರ ಬಗ್ಗೆ ಇವತ್ತುವರೆಗೆ ಯಾವುದೇ ಸಮಿತಿಯ ಒಬ್ಬೇ ಒಬ್ಬ ಸದಸ್ಯ ಮಾತಾಡಿರೋದಿದೆಯಾ ಸರ್? ಬರೀ ನೀವು ಆ ಸಮಿತಿ, ಈ ಸಮಿತಿ, ಇಪ್ಪತ್ತು ಸಮಿತಿ, ಇಪ್ಪತ್ತು ರೀಚ್ ಆಗೋದು ಹೇಗೆ ಸರ್?
ಇಪ್ಪತ್ತು ಸಮಿತಿ ಎಲ್ಲ ಯಾವ ಸರ್? ಈಗ ಸಮಿತಿಗಳು ಯಾವ ಇಲ್ಲ ಅಲ್ಲಿ. ಯಾರೋ ಪತ್ರಕರ್ತರನ್ನ ಹಾಕೊಂಡಿದ್ದಾರೆ, ಇಲ್ಲ ಯಾರೋ ಅಧ್ಯಕ್ಷ
ಇಲ್ಲ ಇಲ್ಲ ತಾಳ್ ತಾಳ್ ನಾನು ಕೇಳಲಿ.
ಟ್ರಾನ್ಸ್ಪರೆನ್ಸಿ.
ಅವ್ರು ರೀಚ್ ಆಗಕ್ಕೆ ನಿಮ್ಮಲ್ಲಿ ನೀವಾರ ಅಟ್ಲೀಸ್ಟ್ ಧ್ವನಿ ಎತ್ತಬೇಕಲ್ವ ಸರ್?
ಅಲ್ಲ, ಧ್ವನಿ ಹೇಳ್ತೀನಲ್ಲಿ. ಈಗ ನನಗೆ ಅವ್ ಅವರ ಮಾನಸಿಕವಾಗಿ ಅದು ಕೇಂದ್ರದ ಅಧ್ಯಕ್ಷರು ತುಂಬ್ಕೊಂಡಿರೋದ್ರಿಂದ ಲಕ್ಷ ಅಲ್ಲಿ ಮಾಡಿಬಿಟ್ಟಿದೆ ಲಕ್ಷವ ಇಲ್ಲಿಗೂ ಲಕ್ಷ ಬಂದ್ಬಿಡ್ತಾರೆ ಅನ್ನೋದ್ರಿಂದ ಅದನ್ನು ಹೋಲಿಕೆ ಕೊಡ್ತಾವ್ರೆ. ನಾನು ಹೇಳ್ತಾ ಇದ್ದೀನಿ, ನಾನು ಮಾಡಿದ ಸಮ್ಮೇಳನ ಹೇಳ್ತಾ ಇದ್ದೀನಿ, ಹಿಂದೆ ಆಗಿದ್ದ ಸಮ್ಮೇಳನಗಳ ಉದಾಹರಣೆಗಳು ಹೇಳ್ತಾ ಇದ್ದೀನಿ. ಈ ಥರ ಆಯ್ತದೆ ಅಂತ ಅನ್ನೋದನ್ನು ನನ್ನ ಅನುಭವವನ್ನು ನಾನು ಹೇಳ್ತಾ ಏನು ಸರ್?
ಬೆಂಗಳೂರಲ್ಲಿ ಒಂದು ಸಭೆ ಆಯಿತು.
ಹಾಂ.
ಆ ಸಭೆಗೆ ನಾವು ಆಕಸ್ಮಿಕವಾಗಿ ಮೀಡಿಯಾದವರು ಹೋಗಿದ್ವಿ, ನಾನು ಆ ಸಭೆಯಲ್ಲಿದ್ದೆ.
ಕೇಂದ್ರ ಸಮಿತಿ ಸಭೆನಾ ಅದು? ಹಾಂ.
ಜಿಲ್ಲಾ ಮಂತ್ರಿ ಶಿವರಾಜ್ ತಂಗಡಗಿ ಎಲ್ಲ ಇದ್ರು, ನಾನು ಸೋಮಣ್ಣ ಸಭೆ ಒಳಗಡೆ ಇದ್ವಿ. ಆಗ ಜಿಲ್ಲಾ ಮಂತ್ರಿ ಹೇಳಿದ್ದು ವಿ ವಿ ಆವರಣ ಅಲ್ಲಿ ಲಕ್ಷಾಂತರ ಜನ ಬಂದವರೆ, ರಾಹುಲ್ ಗಾಂಧಿ ಅವ್ರ ಕಾರ್ಯಕ್ರಮ, ಇವ್ರ ಅಮಿತ್ ಶಾ ಅವ್ರ ಕಾರ್ಯಕ್ರಮ ಇಲ್ಲಿ ಮಾಡುವಂತ ಅವ್ರಿಗೂ ಆರೋಗ್ಯ ಮಂಡ್ಯ ಜಿಲ್ಲೆಯಲ್ಲೇ ಇತ್ತು, ಕೇಂದ್ರ ಸ್ಥಾನದಲ್ಲಿ ಮಾಡುವಂತ. ನೀವು ಹೇಳೋಂಗೆ ಕಲಾಮಂದಿರ, ಪಿ ಎಸ್ ಕಾಲೇಜು ಎಲ್ಲ ಬಳಸ್ಕೊಬೋದು ಅಂತ. ಅದು ಯಾಕೆ ಟರ್ನ್ ಓವರ್ ಆದ್ರೂ ಗೊತ್ತಾಗ್ಲಿಲ್ಲ. ಇವಾಗ ಅಧಿಕಾರಿಗಳಿಗೆ ಮಣಗ್ಬಿಟ್ರೆ ನಾಳೆ ಅಲ್ಲಿ ಉಪ ಯಾವುದೇ ವೇದಿಕೆಗಳನ್ನ ಮಾಡೋಕ್ಕೆ ಅಲ್ಲಿ ಜಾಗ ಇಲ್ಲ, ವಿಪರೀತ ದುಂದು ವೆಚ್ಚ ಹೊರಗಡೆ ಆದಾಗ. ಇಲ್ಲಿ ಎಲ್ಲ ಸೌಲಭ್ಯ ಇದ್ದು ಯಾರಿಂದ ಅಧಿಕಾರಿಗಳಿಗೆ ಇದು ಮಾಡಿದ್ರು?
ಕೇ- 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 ಕೇಂದ್ರದ ಅಧ್ಯಕ್ಷರು ಲಕ್ಷ ಲಕ್ಷ ಅವ್ರು ಹೇಳ್ತಾ ಇರೋದ್ರಿಂದ ಈ ಜಿಲ್ಲಾಧಿಕಾರಿಗಳು ಹೌದು ಏನೋ ಲಕ್ಷ ಬಂದ್ಬಿಟ್ಟಾರೇನೋ, ಅಲ್ಲಿ ಬಂದ್ಬಿಟ್ಟಿದ್ರು ಇಲ್ಲೂ ಬಂದ್ಬಿಡ್ತಾರೆ.
ಸರ್, ಒಂದ್ ನಿಮಿಷ. ಮಹೇಶ್ ಜೋಶಿ ಅವ್ರನ್ನೇ ಕರೆಸಿ ಅವ್ರ ಜೊತೆನೆ ಒಂದ್ ರೀತಿ ಒಂದ್ ದಿನ ಸಂವಾದ ಮಾಡಿ ಈ ಎಲ್ಲಾ ಸಲಹೆಗಳನ್ನ ಅವ್ರಿಗೂ ಕೊಟ್ಟು ಮಾಡೋಣ ಸರ್.
ಮಾಡಿ.
ಅಲ್ಲ, ಅದನ್ನ ನೀವು
ಅಲ್ಲ, ನಾನಲ್ಲ, ನೀವು ಮಾಡ್ತೀವಿ ಅಂದರೆ ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಹೇಳ್ತೀನಿ. ಅಲ್ಲ, ಆ ಸಭೆಗೆ ನಾನು ಬರ್ತೀನಿ, ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ.
ಕೆಲವೊಂದು ವಿಚಾರಗಳಲ್ಲಿ
ಇದುವರೆಗಿನ ಇದನ್ನ ನೋಡಿದಾಗ ಸಾಕಷ್ಟು ಸಮಸ್ಯೆಗಳು ಏನೇನು ಉದ್ಭವ ಆಗ್ತದೆ ಅಂತ ಬಂದಿದೆ. ಈಗ ಹಿಂದಿನ ಅಧ್ಯಕ್ಷರುಗಳು ಎಲ್ಲ ಸೇರಿ ಮತ್ತೆ ಜಿಲ್ಲಾಡಳಿತ ಮತ್ತೆ ಅವರು ಕೇಂದ್ರದ ಅಧ್ಯಕ್ಷರು ಅವ್ರನ್ನು ಕರ್ಕೊಂಡು ನೋಡಿ ಇದ್ರ ಸಾಧಕ ಬಾಧಕಗಳು ಹಿಂಗಿವೆ ಅಂತ ಹೇಳಿ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕು.
ಕೃಷ್ಣಪ್ಪ, ಕೃಷ್ಣಪ್ಪ, ಕೃಷ್ಣ.
ಇದು ಪತ್ರಕರ್ತರ ಜವಾಬ್ದಾರಿನೂ ಕೂಡ ಆಗಿರ್ತದೆ. ಯಾಕೆ ಅಂತ ಅಂದ್ರೆ ನಾಳೆ ದಿನ ಅಭಾಸ ಆಗ್ಬಾರ್ದು. ಹಂಗ ಹೇಳಿ ಲಕ್ಷ ಲಕ್ಷ ಜನ ಸೇರ್ಲಿಲ್ಲ ಅಂತಂದ್ರೆ ಏನಾಗುತ್ತೆ ಹೇಳಿ? ಎಲ್ಲ ಮಾತಾಡ್ಕತ್ತಾರೆ, ಇದೇನೋ ದುಡ್ಡು ಹೊಡಿಯಕ್ಕೆ ಹಿಂಗ್ ಮಾಡಿದ್ರು ಈ ಕಾರ್ಯಕ್ರಮವನ್ನ, ಎಲ್ಲ ಅಧಿಕಾರಿಗಳು ಇವರೆಲ್ಲ ಸೇರ್ಕೊಂಡು ಮಾಡಿದ್ರು ಅಂತ ಒಂದು ಕೆಟ್ಟ ಹೆಸರು ಬರುತ್ತೆ.
ಸರ್, ಈ ಅವ್ಯವಸ್ಥೆಗಳಾದ್ರೆ
ತಡ್ರಿ ತಡ್ರಿ ಬರ್ತಾರೆ.
ಹಾಗಾಗಿ ಇದನ್ನ ಒಂದು ದೊಡ್ಡ ಸಂವಾದ ಈಗ ಮಾಡಿದಿರಲ್ಲ ಸರ್, ಇದನ್ನ ಇವ್ರನ್ನೆಲ್ಲಾರನ್ನು
ಕಾಲೇಜ್ ಮುನ್ನೂರು ಕಾಲೇಜ್ ಮುನ್ನೂರು ಅಭ್ಯಾಸ ಆಗೋದಿಲ್ಲ.
ಇಲ್ಲ, ಮಹೇಶ್ ಜೋಶಿ ಅವರು ಟೈಮ್ ಕೊಟ್ಟಿದ್ದಾರೆ, ಅವರು ನೆಕ್ಸ್ಟ್ ವೀಕ್ ಬರ್ತಾರೆ.
ಒಳಗೊಂಡಂತಂಗೆ ಒಂದ್ ಮಾಡ್ಬೇಕು ಸರ್.
ಪ್ರಕಾಶ್ ಅವರೇ, ಸೋಮಶೇಖರ್ ಅವರೇ,
ಒಬ್ಬೊಬ್ರನ್ನೇ ಕರ್ಸಿದ್ರೆ ಆಗೋದಿಲ್ಲ.
ಒಬ್ಬರೇ ಒಬ್ಬರೇ
ಯಾಕಂದ್ರೆ ಏನು ಅಂತಂದ್ರೆ ಅದನ್ನ ಓಪನ್ ಇದ್ರಲ್ಲಿ ಮಾಡಿ ಒಂದ್ ಸಾಧಕ ಬಾಧಕಗಳನ್ನ ಜನಗಳನ್ನ ಆಹ್ವಾನ ಮಾಡ್ಬಿಟ್ಟು ಕೇಳಲಿ. ಸಾಹಿತ್ಯಾಸಕ್ತರು ಬರ್ತಾರೆ, ಅಲ್ಲಿ ಒಂದಷ್ಟು ಬೇರೆ ಬೇರೆ ಅಭಿಪ್ರಾಯಗಳು ಬರ್ತವೆ.
ಅಲ್ಲ
ಅವೆಲ್ಲವನ್ನ ಕ್ರೋಢೀಕರಿಸಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಮಾಡ್ಬೋದಲ್ವಾ?
ಪ್ರಕಾಶ್ ಸೋಮಣ್ಣ ಇಬ್ರು, ನೀವು ಇಬ್ರು ಮಹೇಶ್ ಜೋಶಿನ ಇಲ್ಲಿ ಕರ್ಸಿ
ಸರ್.
ಬರ್ತಾರೆ,
ಬರ್ತಾರೆ.
ಬರ್ತಾರೆ ಬರ್ತಾರೆ.
ನೆಕ್ಸ್ಟ್ ವೀಕ್ ಬರ್ತಾರೆ.
ಸರ್, ಈಗ ನಾನು ಹೇಳ್ತಾ ಇರೋದು ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ
ಅವರು ಒಂದು ವಾರ ಟೈಮ್ ಕೊಟ್ಟಿದ್ದಾರೆ, ಅವರು ಬರ್ತಾರೆ.
ಅಲ್ಲ, ಬೇಗ ಆಗ್ಬೇಕದು. ಈಗ ತೀರ್ಮಾನ ಆಗೋದಕ್ಕಿಂತ ಮುಂಚೆ ಅದು ಆಗ್ಬೇಕು.
ಜನಜಾತ್ರೆ ಅಲ್ಲ, ನುಡಿ ಜಾತ್ರೆ. ನಾನಂತೂ ಜನವರಿ ಹದಿನೈದಕ್ಕೆ ಪರ್ಯಾಯ ಸಾಹಿತ್ಯ ಸಮ್ಮೇಳನ ಮಾಡ್ತೀನಿ.
ಸರಿ, ಆಮೇಲೆ ಮಾತಾಡುವಾಗ ಕೃಷ್ಣಣ್ಣ ಕೃಷ್ಣಣ್ಣ
ಸರ್, ಈ ಸರ್ ಅಂತಿಮವಾಗಿ ನೀವು ಇಷ್ಟೆಲ್ಲ ಹೇಳಿದ್ರಲ್ಲ, ಈಗ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಅದಕ್ಕೆ ನಿಮ್ಮ ಅವಾಗಿನ ಚಿಂತನೆಗಳು ಈಗ ಏನಾಗ್ಬೇಕು ಅನ್ನೋದು ಅದ್ರ ಬಗ್ಗೆ ಒಂದಷ್ಟು ಹೇಳಿ.
ಮುಂದ್ಕಡೆ ಒಂಚೂರು
ಸ್ವಲ್ಪ ಸಣ್ಣ ಬ್ರೀಫ್ ಆಗಿ
ಎಷ್ಟೊತ್ತು ಗಂಟೆ
ಈಗ ನಾನು ಇದುವರೆಗೆ ಅದನ್ನೇ ಹೇಳಿದ್ದೀನಿ. ಅವತ್ತು ಎಂಟು ಸಾವಿರ ಜನ ಅಧಿಕೃತವಾಗಿ ಬಂದಿದ್ರಂತ ಅವರು. ಆಮೇಲೆ ಸಮ್ಮೇಳನಕ್ಕೆ ಬರುವಂಥವರು ಅಂದರೆ ಅಧಿಕೃತವಾಗಿ ನೋಂದಣಿ ಆದ ಜನ, ನೋಡೋಕೆ ಬರೋರು ಪ್ರೇಕ್ಷಕರು. ಎರಡು ಎರಡು ಥರ ಇರ್ತದೆ. ಸಮ್ಮೇಳನ ಮಾಡುವಾಗ ಅಧಿಕೃತವಾದಂಥ ಪ್ರತಿನಿಧಿಗಳಾಗಿ ಸಾಹಿತ್ಯಾಸಕ್ತರಾಗಿ ಇಡೀ ಗೋಷ್ಠಿಗಳನ್ನು ಗಮ ಕೇಳುವಂಥವ್ರು, ಮಾಡುವಂಥವ್ರು ಬರುವಂಥದ್ದು ಒಂದು ಅಧಿಕೃತವಾದ್ದು. ಇನ್ನೊಂದು, ಇಷ್ಟೆಲ್ಲ ಚೆನ್ನಾಗಿ ನಡೀತಾ ಇದೆ, ಏನೋ ಜಾತ್ರೆ ಅದು ಇದು, ಅಥವಾ ಸಂಜೆ ಹೊತ್ತು ಕಲ್ಚರಲ್ ಪ್ರೋಗ್ರಾಮ್ ನೋಡೋಕ್ಕೂ ಬರ್ಬೋದು. ಅವ್ರೇನು ಸಾಹಿತ್ಯ ಅವ್ರೇನು ನೋಂದಾವಣೆನೇ ಆಗಬೇಕಾಗಿಲ್ಲ, ಅವ್ರಿಗೆ ನಾವು ಯಾವ ಟಿಕೆಟು ಪಕೆಟು ಏನೂ ಇರೋದಿಲ್ಲ. ಹಂಗಾಗಿ ಆದ್ದರಿಂದ ಹಿಂದೆ ನಮ್ಮಲ್ಲಿ ಆಗಿರೋದ್ರಿಂದ ಇಲ್ಲಿ ಲಕ್ಷ ಜನ ಏನು ತುಂಬ್ಕೋತಾರೆ ಅಂತ ನಾವು ನಿರೀಕ್ಷೆ ಮಾಡಬೇಕಾಗಿಲ್ಲ. ಅದನ್ನು ನಾವು ನೇರ ನಾನು ನೇರವಾಗಿ ಹೇಳ್ತೀನಿ, ಬೇಕಾದ್ರೆ ನನ್ನ ಅಭಿಪ್ರಾಯ ಬೇಕಾದ್ರೆ ನೀವು ತಗೋಬೋದು ಅದನ್ನು. ನನಗಿಂತ ಹೆಚ್ಚಾಗಿ ನಾನೇ ನಿಮ್ಗೆ ಹೇಳೋದೇನು ಅಂದರೆ, ನೀವು ಮಾಧ್ಯಮದವರು ಹಿಂಗೆಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದೀರಿ. ಮಂಡ್ಯದಲ್ಲಿ ಹಿಂದೆಲ್ಲ ಆಗಿದೆ, ಮತ್ತು ಈ ಥರ ಜನರಿಗೆ ಅನಾನುಕೂಲ ಆಯ್ತದೆ, ಅದರಿಂದ ಯಾಕೆ ಇಲ್ಲ ಆಗಬಾರ್ದು ಅಂತ ನೆಕ್ಸ್ಟ್ ಜೋಶಿ ಬಂದಾಗ ಅದು ಹೇಳಿ ಬೇಕಾದ್ರೆ ಅವತ್ತು ನಾನು ನಿಮ್ಮ ಜೊತೆಗೆ ಇರ್ತೀನಿ, ಬೇಕಾದ್ರೆ ಜೋಶಿಗೂ ನನ್ನ ಅಭಿಪ್ರಾಯ ಹೇಳ್ತೀನಿ. ಅದು ಲಕ್ಷ ಏನು
ಮೋಸ್ಟ್ಲಿ ಹೈವೇ ಕನೆಕ್ಟ್ ಆಗ್ತದೆ ಮಾಡಿರ್ಬೋದು.
ಅಣ್ಣ, ನಿಮ್ಮ ನಿಮ್ಮದು
ನಾನು ತಂದುಬಿಟ್ಟು ಹೇಳ್ತೀನಿ. ಈಗ ಹಿಂದೆ ಆಗಿದ್ದಂಥದ್ದು ಇಲ್ಲಿ ಆಗುವಂಥದ್ದು ಒಳ್ಳೆಯದು. ಮಂಡ್ಯ ನಗರದಲ್ಲೇ ಯಾವ ಯಾವ್ದಾದ್ರು ಸ್ಥಳದಲ್ಲಿ ಸಮ್ಮೇಳನ ಆಗ್ತಕ್ಕಂಥದ್ದು, ಮತ್ತು ಎಲ್ಲ ನಮ್ಮ ಈ ಮಂಡ್ಯ ನಗರದಲ್ಲಿರ್ತಕ್ಕಂಥ ಎಲ್ಲ ಏನಿದೆ ನಮ್ಮ ಭವನಗಳು, ಕಲಾಭವನಗಳು, ಇವು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗೋದ್ರಿಂದ ಇಡೀ ಮಂಡ್ಯ ನಗರದಲ್ಲಿರ್ತಕ್ಕಂಥ ಎಷ್ಟು ಜ ಲಕ್ಷ ಜನ ಇದ್ದಾರೆ. ಸಂಜೆ ಹೊತ್ತು ಅದರಲ್ಲಿ ಒಂದು ಐನೂರು ಸಾವಿರ ಜನ, ಎರಡು ಸಾವಿರ ಜನ ಹೋಗಿ ಸುಮ್ಮನೆ ಕಾ ಒಂದೊಂದು ಇದರಲ್ಲೂ ಕುಂತಿದ್ದು ನೋಡ್ಕೊಬರಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅಲ್ವಾ?
ವ್ಯವಸ್ಥೆ ಅನ್ನೋದು ಬರೀ ಪ- ಪ್ರತಿನಿಧಿ ಶುಲ್ಕ ಕೊಟ್ಟವ್ರಿಗೆ ಮಾತ್ರ, ಎಲ್ಲ ಆಲ್ ಓವರ್ ಜನಕ್ಕೆ.
ಇಲ್ಲ ಇಲ್ಲ, ಅದು ಅಶಿಸ್ತು ಆಯ್ತದೆ. ಎಲ್ರಿಗೂ ದಾರಿ ದಾರಿಲಿ ಹೋಗೋರಿಗೆಲ್ಲ ಊಟ ಹಾಕೋಕ್ಕಾಗೋದಿಲ್ಲ. ಅದನ್ನ ಇವ್ರು ಏನು ಮಾಡೋರು ಅದು ಗೊತ್ತಿಲ್ಲ ನನಗೆ. ಶಿಸ್ತಿರಬೇಕು ಅಂದರೆ
ನಾಲ್ಕು ಥರ ಮಾಡಿದ್ದಾರೆ, V I P, V V I P, ಮಾಧ್ಯಮ,
ಕೂಪನ್ ಕೂಪನ್ ವ್ಯವಸ್ಥೆ ಇದೆ ಸರ್.
ಆ ಕೂಪ್ ಆ ಶಂಭು ಅವತ್ತು ಅಲ್ಲಿತ್ತು. ಎಲ್ಲಿ P P U college municipal high school compound ಒಳಗಿತ್ತು. ಅಲ್ಲಿ ವಿ ಐ ಪಿಗೆ ಅಂತಲೇ ಒಂದಿಷ್ಟು ಅಗಲ ಜಾಗ ಇತ್ತು. ಆ ಗೋಷ್ಠಿಗೆ ಭಾಷಣ ಮಾಡೋಕೆ ಹೋಗ್ಬೇಕಲ್ಲ, ಬೇಗ ಹೋಗ್ಬೇಕು. ಅವರು ಜನರಲ್ ಜಾಗಕ್ಕೆ ಬಂದು ಕುಂತ್ಕೋಕೆ ಆಯ್ತಿರ್ಲಿಲ್ಲ. ಅವರಲ್ಲಿ ಬರೋರು, ಊಟ ಮಾಡೋರು, ಕುಂತ್ಕೋರು, ಹೊರ್ಟೋಗೋರು, ಆಯಿತಾ. ಆಮೇಲೆ ಒಳಗೆ ಬರೋರು ಪ್ರತಿ ಕಾಂಪೌಂಡ್ ಒಳಗೆ ಎಂಟ್ರಿ ಆಗೋರು ಪ್ರತಿಯೊಬ್ಬರು ಕೂಡ ಟೋಕನ್ ಸೋತ್ ಒಳಗೆ ಬರ್ತಿದ್ರಲ್ಲ, ಅದರಿಂದ ಅಡುಗೆ ಮಾಡೋರಿಗೆ ಒಂದು ಇದಿರ್ತದೆ, ಲೆಕ್ಕಾಚಾರ ಇರ್ತದೆ, ಇಷ್ಟು ಸಾವಿರ ಜನಕ್ಕೆ ಅಡುಗೆ ಮಾಡ್ಬೋದು, ಇಷ್ಟು ಹಿಂಗೆ ಮಾಡ್ಬೋದು ಅಂತ. ಯಾರೋ ಬರ್ಬೋದು ಹೋಗ್ಬೋದು, ಅವ್ರಿಗೆ ಹೆಂಗೆ ನಿರೀಕ್ಷೆ ಮಾಡ್ತೀರಿ? ಅಲ್ಲಿ ಲಕ್ಷ ಜನಕ್ಕೂ ನಾವು ಅಡುಗೆ ಮಾಡಿ ಹಾಕ್ತೀವಿ, ನಾವು ಅದಕ್ಕೆ ತಯಾರಿದ್ದೀವಿ ಅಂದ್ರೆ ಅವರ ಇಷ್ಟ. ಅದಕ್ಕೇನು ನಾವು ಟೋಕನ್ ಗೀಕನ್ ಏನೂ ಇಲ್ಲ, ಟೋಕನ್ನು ಪ್ರತಿನಿಧಿ ಶುಲ್ಕ ಇಲ್ಲ ಅಂದರೆ.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.